ಹಾಂ, ಹೇಳಿ ಸರ್.
ವೆಂಕಟೇಶ್ ಅವರ?
ಹೌದು ಸರ್, ವೆಂಕಟೇಶ್.
ಎಲ್ಲಿರುವುದು ವೆಂಕಟೇಶ್ ಅವರೇ?
ನಮ್ಮದು ಹೊಸನಗರ.
ಹೊಸನಗರ.
ವೆಂಕಟೇಶ್ ಜೋಗಿ ನಗರ ಅಂತ ಇದೆ.
ಓಕೆ ಓಕೆ. ನೀವೇನು ವರ್ಕ್ ಮಾಡೋದು?
ಹಾಂ ಸರ್, ನಾವು ಕುಂದಾಪುರ.
ಎಲ್ಲಿ, ಕುಂದಾಪುರದಲ್ಲಿ ಕೆಲಸ ಮಾಡೋದಾ?
ಹೌದು, ಕುಂದಾಪುರದಲ್ಲಿ ಕೆಲಸ ಮಾಡೋದು ಸರ್.
ಓ ಓಕೆ ಓಕೆ ಓಕೆ. ಅಂದ್ರೆ ಇಲ್ಲಿ ಕಂಪನಿಯಲ್ಲಿ ಇದ್ದೀರಾ ಅಲ್ಲ ಏನಾಗಿದ್ದೀರಿ?
ನಾವು ಡ್ರೈವರ್ ಸರ್.
ಚಾಲಕರಾಗಿದ್ದೀರಾ, ಡ್ರೈವರ್ ಆಗಿದ್ದೀರಿ?
ಹೌದು ಸರ್, ಹೌದು.
ಓಕೆ. ಯಾವ ಗಾಡಿ ಓಡಿಸೋದು ನೀವು?
ಸರ್, ನಾವು ಲಾರಿ ಓಡಿಸ್ತೇವೆ ಸರ್.
ಲಾರಿಯಾ?
ಹೌದು ಸರ್.
ಹಾ ಓಕೆ. ಯಾವ ಕಡೆ ಟ್ರಿಪ್ ಜಾಸ್ತಿ ಇರುತ್ತೆ, ಮಂಗಳೂರು ಕಡೆನಾ ಅಲ್ಲ ಆ ಕಡೆ ಕಾರವಾರ ಕಡೆನಾ?
ಸರ್, ನಾವು ಆಲ್ ಇಂಡಿಯಾ ಹೋಗ್ತೀವಿ ಸರ್.
ಆಲ್ ಇಂಡಿಯಾ ಹೋಗ್ತಾ ಇರ್ತೀರಿ?
ಮಂಗಳೂರು, ಹೌದು ಸರ್.
ಓಕೆ. ಇವತ್ತು ಎಲ್ಲಿದ್ದೀರಿ, ಯಾವ ಕಡೆ ಇದ್ದೀರಿ?
ಇವಾಗ ನಗರ ಮನೆ ಹತ್ರ ಇದ್ದೇನೆ ಸರ್.
ಎಲ್ಲಿ?
ನಗರ ಮನೆ ಹತ್ರ ಇದ್ದೇನೆ.
ಹಾ, ಇವತ್ತು ಮನೆ ರಜೆನಾ?
ಹೌದು ಸರ್, ರಜೆಯಲ್ಲಿದ್ದೇನೆ.
Okay okay okay. ಮದುವೆ ಆಗಿದೆ ವೆಂಕಟೇಶ್ ಅವರೇ?
ಮದುವೆ ಆಗಲಿಲ್ಲ ಸರ್.
ಇನ್ನು ಆಗ್ಬೇಕಷ್ಟೇ?
ಹೌದು ಸರ್.
ಓಕೆ, ಪ್ಲಾನ್ ಅಲ್ಲಿ ಇದ್ದೀರಾ?
ಪ್ಲಾನ್ನಲ್ಲಿ ಇದ್ದೇವೆ ಸರ್, ಎಲ್ಲೂ ಹುಡುಗಿ ಸಿಗ್ತಿಲ್ಲ, ಏನು ಮಾಡೋದು ಹೇಳಿ.
<laughs> ಹುಡುಗಿ ಸಿಗ್ತದ ಸಿಗ್ದಿಲ್ಲೋ ಗೊತ್ತಿಲ್ಲ, ಆದ್ರೆ ನಿಮಗೆ ಮಾರುತಿ ಇಕೋ ಕಾರ್ ಮಾತ್ರ ಸಿಗ್ತಾ ಇದೆ. ಸೊ 13ನೇ ಆ
ಸರ್, ಏನು ಹೇಳ್ತಿದ್ದೀರಾ ಸರ್? ಏನು ಹೇಳ್ತಿದ್ದೀರಾ ಸರ್?
ಸತ್ಯ, ಸುಳ್ಳು ಹೇಳುದಲ್ಲ, ನಾವು ತಮಾಷೆ ಮಾಡಿ ಕಾಲ್ ಮಾಡೋದಲ್ಲ.
ಹಾ ಹಾ
ನೀವು ಮಾರುತಿ ಇಕೋ ಕಾರ್ ಇದ್ದು ವಿನ್ನರ್ ಆಗಿದ್ದೀರಿ ವೆಂಕಟೇಶ್ ಅವರೇ.
ಸರ್, ತುಂಬಾ ಧನ್ಯವಾದಗಳು ಸರ್.
ಆ ಖುಷಿ ಆಯ್ತಾ?
ಖುಷಿ ಸರ್, ಬಂಪರ್ ಖುಷಿ
ಆ ಸಿಕ್ಕಬಟ್ಟೆ.
ಸರ್, ಹೇಳಿ.
ಹೌದಾ?
ಹಾ
ನೋಡಿ, ಇಷ್ಟು ಖುಷಿ ಆದ್ರೆ ಇನ್ನು ಏನ್ ಬೇಡ ಅಲ್ವಾ? ಹುಡುಗಿ ಬೇಗ ಸಿಗುತ್ತೆ, ಇನ್ನು ಕಾರ್ ಬಂದ್ಮೇಲೆ ಹುಡುಗಿ ಬೇಗ ಸಿಗುತ್ತೆ, ನೆಕ್ಸ್ಟ್ ಇಯರ್ ಮದುವೆ ಆಗುತ್ತೆ ನಿಮಗೆ.
ಹೌದು ಸರ್. ಹಾ ಹಾ
ಎಸ್, ಬಹುಶಃ ನೋಡಿ, ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಬಹುಶಃ ನಮ್ಮ ಸಂಸ್ಥೆಯವರು ಕೂಡ ತುಂಬಾ ಖುಷಿ ಪಡ್ಬೋದಂತ ನಾನು ಭಾವಿಸ್ತೇನೆ.
thank you sir.
ಯಾಕಂದ್ರೆ ಒಬ್ರು ಚಾಲಕರಾಗಿ ದುಡಿತಾ ಇದ್ದ ನಿಮ್ಮಂಥವರಿಗೆ ಬಹುಮಾನ ಬಂದ್ರೆ ಇಟ್ಸ್ ರಿಯಲಿ ಖುಷಿ ವಿಚಾರ.
Sir ಹಾಂ ಹಾಂ
ಅಭಿನಂದನೆಗಳು. ನಿಮಗೆ ಆಫೀಸಿಂದ ಕಾಲ್ ಬರುತ್ತೆ ವೆಂಕಟೇಶ್ ಅವರೇ, ಆ ನಂತರ ನೀವು ಬಂದು ನಿಮ್ಮ ಪ್ರೈಸ್ ಬಗ್ಗೆ ಮಾತಾಡ್ಬೋದು.
thank you sir.
ಓಕೆನಾ?
Thank you sir, thank you.
Yes, super. ಬಹುಶಃ NS Prime Enterprises ನಲ್ಲಿ ತುಂಬಾ ಜನ ದುಡಿಯುವಂತಹ ವರ್ಗದ ಚಾಲಕರು ಸ್ವಂತ ವೆಹಿಕಲ್ನ ಮಾಲಕರಾಗಿದ್ದಾರೆ. ಚಾಲಕರಾಗಿದ್ದವರು ಮಾಲಕರಾದ್ರೆ ಅದು ತುಂಬಾ ಖುಷಿ. ಸೊ ಹಾಗಾಗಿ ವೆಂಕಟೇಶ್ ಅವರು ಕೂಡ ಚಾಲಕರಾಗಿ ದುಡಿತಾ ಇದ್ದೇನೆ ಅಂತ ಹೇಳಿದ್ರು. ಸೊ ಹೊಸನಗರದ ವೆಂಕಟೇಶ್ ಅವರು ಈ ಬಾರಿಯ ಲಕ್ಕಿ ವಿನ್ನರ್ ಆಗಿದ್ದಾರೆ. So we are very happy.